ಕಳೆನಾಶಕ ಹೊಡೆಯೋದ್ರಿಂದನ ಈ ಕಳೆನ ನಾಶಕ ಹೊಡೆಯೋದ್ರಿಂದ ಬೇರುಗಳು ಅಂದ್ರೆ ಗಿ- ಸಸಿಗಳು ಕಳೆ. ಆದ್ರೆ ಪ್ರಬಲವಾದಂತಹ ಈ ಗಿಡಗಳು ಅದರ ಒಂದು ಆಕ್ಷನ್ ಏನಾದ್ರು ರಿಯಾಕ್ಷನ್ ನಿಧಾನವಾಗಿ ದೊಡ್ಡ ಮರಗಳಿಗೆ ತಗುಲಿ ದಿನ ದಿನ ದಿನಕಾಲದಲ್ಲಿ ಅಂದ್ರೆ ಅನೇಕ ದಿನಗಳ ನಂತರದಲ್ಲಿ ಆ ರೋಗಗಳು ಮರಗಳಿಗೆ ತಗುಲಿ ಆ ಮರಗಳು ರೋ- ರೋಗದಿಂದ ನಾಶವಾಗ್ತಿದೆ. ರೋಗದಿಂದ ಮುಕ್ತಗೊಳಿಸ್ಲಿಕ್ಕೆ ಆ, ಈ ಕಳೆನಾಶಕ ಈ ಒಂದು ಕಳೆಯನ್ನ ಮಿಷಿನ್ ಹೊಡಿಲಿಕ್ಕೆ ಇಷ್ಟ. ಎರಡು ಉಪಯೋಗ ಆಗ್ತಿದೆ. ಒಂದು ರೋಗ ಮುಕ್ತಗೊಳಿಸೋದು, ಜೊತೆಗೆ ಈ ಮಲ್ಚಿಂಗ್ ಮಾಡೋದ್ರಿಂದ ಭೂಮಿಯ ಭೂಮಿಯಲ್ಲಿ ಫಲವತ್ತತೆ ಹೆಚ್ಚುತ್ತದೆ. ಈ ಒಂದು ಹಸಿ ಹಸಿರೆಲೆ ಗೊಬ್ಬರ ಭೂಮಿಗೆ ಸೇರುತ್ತೆ. ಇದರಿಂದ ಆ, ಎರೆಹುಳುಗಳು ಮತ್ತು ಸೂಕ್ಷ್ಮ ಜೀವಾಣುಗಳು ಹೆಚ್ಚುತ್ತವೆ. ಹಾಗಾಗಿ ಆ ಭೂಮಿ ಫಲವತ್ತತೆ ಆಗ್ತದೆ.
ಬಂದವರೇ, ನಾವು ನಿಮ್ಮ ನೆಚ್ಚಿನ ರೈತ ಮಿತ್ರ ಕೃಷಿ ಯಂತ್ರೋಪಕರಣ ಮಳಿಗೆಯವರು. ನಾವು ಇವತ್ತು ಚಿತ್ರದುರ್ಗ ಜಿಲ್ಲೆಯ ಹೊಸದುರ್ಗ ತಾಲೂಕಿನ ನಗರಕಟ್ಟೆ ಗ್ರಾಮಕ್ಕೆ ನಾಗರಕಟ್ಟೆ ಗ್ರಾಮಕ್ಕೆ ಇವತ್ತು ಆ, ನಮ್ಮ ಸ್ಟಬಲ್ ಮೂವರ್ನ ನಮ್ಮ ಶಿಕ್ಷಣ ಇಲಾಖೆಯ ಮಹೇಶ್ವರಯ್ಯ ಅವ್ರಿಗೆ ಇವತ್ತು ಹಸ್ತಾಂತರ ಮಾಡಿದೀವಿ.
ನಾಗರಕಟ್ಟೆ.
ಆ ಅವ್ರನ್ನ ಪ ಕಿರುಪರಿಚಯದೊಂದಿಗೆ ಅವ್ರನ್ನ ಪರಿಚಯ ಮಾಡ್ಕೊಂಡು. ಸರ್ ನಮಸ್ತೆ ಸರ್.
ನಮಸ್ತೆ, ಆ, ನಮ್ಮ ಹೆಸರು ಮಹೇಶ್ವರಪ್ಪ ಅಂತೇಳಿ, ಆ ಶಿಕ್ಷಕರು. ನಮ್ಮ ಊರು ನಾಗ ಹೊಸದುರ್ಗ ತಾಲೂಕು ನಾಗರಕಟ್ಟೆ. ಇವರು ನಮ್ಮ ಧರ್ಮಪತ್ನಿ ಲೋಲಾಕ್ಷಮ್ಮ ಅಂತೇಳಿ. ನಾವು ಈ ಕಳೆ ಹೊಡೆಯುವ ಒಂದು ವಿಚಾರದಲ್ಲಿ ಔಷಧಿಗಳನ್ನ ಸಿಂಪಡಿಸೋದ್ರಿಂದ ಮರಗಳಿಗೆ ರೋಗ ತಗುಲುತ್ತೆ. ಹಾಗಾಗಿ ಆ ರೋಗದಿಂದ ಮುಕ್ತಗೊಳಿಸಬೇಕು ಅನ್ನೋ ಉದ್ದೇಶಕ್ಕೆ ಆ, ಈ ಕಳೆ ಹೊಡೆಯುವ ಮಿಷನ್ ಬೇರೆ ಬೇರೆ ಕಡೆ ಇವರ ಅಂಗಡಿಯಿಂದನ ವಿತರಣೆ ಆದಂತಹ ಆ, ಇವು- ಈ ಒಂದು stubble mower ಮಿಷಿನ್ಗಳನ್ನ ಹೋಗಿ ಲೈವ್ ಆಗಿ ನೋಡ್ಕೊಂಡು ಬಂದ್ವಿ. ಇದು ನಮಗೆ ಸೂಕ್ತ ಆಗ್ತದೆ. ಇದರಿಂದ ನಮ್ಮ ತೋಟಗಳನ್ನ ಉತ್ತಮವಾಗಿ ಸುರಕ್ಷತೆ ಮಾಡ್ಕೊಳ್ಬಹುದು ಅನ್ನೋ ಉದ್ದೇಶಕ್ಕೆ ನಾವು ಈ ಅಂಗಡಿಯವರನ್ನ ಆ, ಭೇಟಿ ಮಾಡಿದಾಗ ಅವರು ಇದರ ಬಗ್ಗೆ ಉಪಯೋಗಗಳನ್ನ ಹೇಳ್ತಾ ಹೇಗೆ ಇದನ್ನೆಲ್ಲ ನಾವು ಆ ಮೆಷಿನ್ಗಳನ್ನ ಓಡು ಆ, ಮ- ಓಡಿಸ್ಬೋದು, ಅದನ್ನ ಮಾಡ್ಬೋದು ಅಂತ ಹೇಳಿ ಹೇಳ್ತಾ ಅದು ನಮ್ಗೆ ಇದರಿಂದ ಅನುಕೂಲ ಆಗ್ತದೆ ಅಂತ ತಿಳ್ಕೊಂಡು ಆ, ನಾವು ಇದನ್ನ ಇವತ್ತು ತಗೊಂಡಿದೀವಿ. ಈ ಇದ್ರ ಬಗ್ಗೆ ಎಲ್ಲ ಇವರು ಡೆಮೋವನ್ನ ತೋರಿಸಿದರೆ ಇದರಿಂದ ನಮಗೆ ಅನುಕೂಲ ಆಗ್ತದೆ ಅಂತ ಹೇಳಿ ನಾನು ಆ, ಜ- ನಮ್ಮ ರೈತ ಬಾಂಧವರಿಗೆ ತಿಳಿಸ್ಲಿಕ್ಕೆ ಇಷ್ಟಪಡ್ತೇನೆ. ಕಳೆನಾಶಕ ಹೊಡೆಯೋದ್ರಿಂದನ ಈ ಕಳೆನ ನಾಶಕ ಹೊಡೆಯೋದ್ರಿಂದ ಬೇರುಗಳು ಅಂದ್ರೆ ಗಿ- ಸಸಿಗಳು ಕಳೆ ಹೋಗ್ತದೆ. ಆದ್ರೆ ಪ್ರಬಲವಾದಂತಹ ಈ ಗಿಡಗಳು ಅದರ ಒಂದು ಆಕ್ಷನ್ ಏನಾದ್ರು ರಿಯಾಕ್ಷನ್ ನಿಧಾನವಾಗಿ ದೊಡ್ಡ ಮರಗಳಿಗೆ ತಗುಲಿ ದಿನ ದಿನ ದಿನಕಾಲದಲ್ಲಿ ಅಂದ್ರೆ ಅನೇಕ ದಿನಗಳ ನಂತರದಲ್ಲಿ ಆ ರೋಗಗಳು ಮರಗಳಿಗೆ ತಗುಲಿ ಆ ಮರಗಳು ರೋ- ರೋಗದಿಂದ ನಾಶವಾಗ್ತಿದ್ದಾವೆ. ಹಾಗಾಗಿ ಈ ರೋಗದಿಂದ ಮುಕ್ತಗೊಳಿಸ್ಲಿಕ್ಕೆ ಆ, ಈ ಕಳೆನಾಶಕ ಈ ಒಂದು ಕಳೆಯನ್ನ ಮಿಷಿನ್ ಹೊಡಿಲಿಕ್ಕೆ ಇಷ್ಟಪಡ್ತೇವೆ. ಇದರಿಂದ ಎರಡು ಉಪಯೋಗ ಆಗ್ತದೆ. ಒಂದು ರೋಗ ಮುಕ್ತಗೊಳಿಸೋದು, ಜೊತೆಗೆ ಈ ಮಲ್ಚಿಂಗ್ ಮಾಡೋದ್ರಿಂದ ಭೂಮಿಯ ಭೂಮಿಯಲ್ಲಿ ಫಲವತ್ತತೆ ಹೆಚ್ಚುತ್ತದೆ. ಈ ಒಂದು ಹಸಿ ಹಸಿರೆಲೆ ಗೊಬ್ಬರ ಭೂಮಿಗೆ ಸೇರುತ್ತೆ. ಇದರಿಂದ ಆ, ಎರೆಹುಳುಗಳು ಮತ್ತು ಸೂಕ್ಷ್ಮ ಜೀವಾಣುಗಳು ಹೆಚ್ಚುತ್ತವೆ. ಹಾಗಾಗಿ ಆ ಭೂಮಿ ಫಲವತ್ತತೆ ಆಗ್ತದೆ ಅಂತೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ನಾನು ಈ ಸ್ಟಬಲ್ ಮೂವರನ್ನ ನಾನು ಅನೇಕ ಕಡೆ ನೋಡ್ಬೇಕು ಅಂತ ಪ್ರಯತ್ನ ಪಟ್ಟೆ, ಅದು ಸಾಧ್ಯವಾಗಿಲ್ಲ. ಅದು ಇವತ್ತು ಬಂದು ನಾನು ನೋಡ್ತಾ ಇದ್ದೀನಿ. ಕಾರಣ ಏನು ಅಂತಂದ್ರೆ, ನಾನು ನಮ್ಮಲ್ಲಿ ಆ ನಾನು ಕಳೆ ಹೊಡೆಯತಕ್ಕಂಥ ಮಿಷಿನಲ್ಲಿ ಕಳೆನೆಲ್ಲ ಕಟ್ ಮಾಡ್ತಿದ್ದೆ. ಅದರಿಂದ ಬೇಗ ಕ- ಬೇಗ ಆಗ್ತಿರ್ಲಿಲ್ಲ. ಸೊ ಇದನ್ನ ತಂದು ಹೊಡೆದ್ರೆ ಬೇಗ ಆಗುತ್ತೆ. ನಾವ್ ಹಿಂದೆಲ್ಲ ರೌಂಡ್ ಅಪ್ ಹೊಡಿತಿದ್ವಿ. ರೌಂಡ್ ಅಪ್ ಹೊಡೆದ್ರಿಂದ ಏನಾಗೋದು ಅಂತ ಬೇಗ ಗ- ಗಿಡಕ್ಕೆಲ್ಲ, ಅಡಿಕೆ ಗಿಡಕ್ಕೆಲ್ಲ ಇಡಿಮುಂಡಿ ರೋಗ ಬರೋದು. ಹಾಗಾಗಿ ಅಡಿಕೆ ಗಿಡನೆಲ್ಲ ನಾವು ಕಳ್ಕೊಂಡು ಇದರಿಂದ ಏನಾಗುತ್ತೆ ಈಗ ಈಗ ಇದರಿಂದ ಇದರಿಂದ ಏನಾಗುತ್ತೆ ಅಂತಂದ್ರೆ ಭೂಮಿಯಲ್ಲಿ ಕ- ಇದು ಆ ಕಳೆಯೆಲ್ಲ ಪುಡಿ ಮಾಡುತ್ತೆ. ಪುಡಿ ಮಾಡೋದ್ರಿಂದ ಏನಾಗುತ್ತೆ, ಭೂಮಿಯ ಫಲವತ್ತತೆ ಹೆಚ್ಚಾಗುತ್ತೆ, ಗೊಬ್ಬರ ಆಗುತ್ತೆ, ಫಲವತ್ತತೆ ಹೆಚ್ಚಾಗುತ್ತೆ. ಆ ಉದ್ದೇಶವಾಗಿ ನಾನು ಮತ್ತು ನನ್ನ ಮಗ ಇಬ್ರು ಬಂದಿದ್ದೀವಿ. ಈ ಬಂದು ಇದನ್ನ ನೋಡಿ ನಮಗೆ ಸ- ಸಂತೋಷ ಆಗಿದೆ. ಇದನ್ನ ತಗೊಳ್ತೀವಿ.
ರೈತ ಬಂದವರೇ, ಇವತ್ತು ನಾವು ಹೊಸದುರ್ಗ ತಾಲೂಕಿನ ಈ ನಾಗರಕಟ್ಟೆಯಲ್ಲಿ ಏನು ಇವತ್ತು ಆ, ಇವ- ನಮ್ಮ ನೂತನ ಮಾದರಿಯ ಸ್ಟಬಲ್ ಮೂವರ್ನ ಇವತ್ತು ಇಂಟ್ರೊಡ್ಯೂಸ್ ಮಾಡಿಬಿಟ್ಟು ಅವ್ರಿಗೆಲ್ಲಾನು ನಾವು ಪ್ರಾತ್ಯಕ್ಷಿಕೆ ಕೊಟ್ಟು ಇವತ್ತು ಅವರಿಗೆ ಹಸ್ತಾಂತರ ಮಾಡಿ ಆ, ಈ ಡೆಮೋ ಸಾರ್ಥಕತೆ ಆಗಿದೆ ಅನ್ಕೊಂತೀನಿ. ಆ, ಈಗೇನು ನೀವು ರೈತ ಬಾಂಧವರು ನಮ್ಮ kiran sampurna krushi ಯೂಟ್ಯೂಬ್ ಚಾನಲ್ ಮುಖಾಂತರ ನೀವು ಏನೆಲ್ಲ ನಮ್ಗೆ ಸಪೋರ್ಟ್ ಮಾಡ್ತಾ ಬಂದಿದ್ದೀರಿ, ಇದೇ ಸಪೋರ್ಟ್ ನಿರಂತರವಾಗಿ ನಮ್ಗಿರ್ಲಿ. ಮತ್ತೆ ಯಾರೆಲ್ಲ ಕೊಂಡ್ಕೊಂಡು ಕೂಡ ನಮ್ಗೆ ನಮ್ಮ ರೈತ ಬಾಂಧವ್ರಿಗೆ ಅವ್ರಿಗೆ ಸಪೋರ್ಟ್ ಮಾಡೋದ್ರಿಂದ ಮತ್ತೆ ಅವ್ರ ಮಷಿನ್ ಏನ್ ಕೊಂಡ್ಕೊಂಡು ಅವ್ರು ಇನ್ನೊಬ್ರಿಗೆ ತೋರ್ಸೋದ್ರಿಂದ ನಮ್ಗೆ ಆ, ಇ- ಇನ್ನೂ ಹೆಚ್ಚಿನ ರೈತರುಗಳನ್ನ ನಮ್ಮ ಸಂಪರ್ಕ ಮಾಡ್ಲಿಕ್ಕೆ ತುಂಬಾ ಅನುಕೂಲನೂ ಮಾಡ್ಕೊಡ್ತಾ ಇದ್ದೀರಾ. ನಿಮ್ಗೆ ಹೃತ್ಪೂರ್ವಕ ವಂದನೆಗಳು. ಆ ಮತ್ತು ನೀವೇನು ಈಗ kiran sampurna krushi ಯೂಟ್ಯೂಬ್ ಚಾನಲ್ ಮುಖಾಂತರ ವಿಡಿಯೋಗಳನ್ನ ನೋಡಿ ನೀವು ಲೈಕ್ ಮಾಡಿ ಮತ್ತು ಶೇರ್ ಮಾಡೋದ್ರಿಂದ ಇನ್ನೊಂದು ರೈತ ಬಾಂಧವರಿಗೆ ನೀವು ಆ ರೀಚ್ ಮಾಡಿಸ್ಬೇಕು ಅಂತೇಳಿ. ಮತ್ತೆ ನಿಮ್ಗೆ ಏನಾದ್ರೂ ಆ, ಹೆಚ್ಚಿನ ಮಾಹಿತಿಗಾಗಿ ನೀವು ಕ- ರೈತ ಮಿತ್ರ ಕೃಷಿ ಯಂತ್ರೋಪಕರಣ ಮಳಿಗೆ ಚಿತ್ರದುರ್ಗ ಇಲ್ಲಿ ನೇರವಾಗಿ ಬಂದು ಆ, ನೀವು ಸಂಪರ್ಕಿಸಬಹುದು ಅಥವಾ ಕಾಂಟ್ಯಾಕ್ಟ್ ನಂಬರ್ ಇಲ್ಲಿ ಏನ್ ನಿಮ್ಗೆ ಕಾಣ್ತಾ ಇದೆ, ಆ, ಈ ಕಾಂಟ್ಯಾಕ್ಟ್ ನಂಬರ್ಗೆ ನೀವು ಕಾಲ್ ಕಾಲ್ ಮಾಡೋದ್ರಿಂದ ನಿಮ್ಗೆ ಹೆಚ್ಚಿನ ಮಾಹಿತಿಗಳನ್ನ ಕೂಡ ನಾವು ಕೊಡ್ತೀವಿ. ಆ ಇನ್ನು ಏನಾದ್ರೂ ನಿಮ್ಗೆ ನೇರವಾಗಿ ನೀವು ನೋಡಿ ಇದ್ ಮಾಡ್ಬೇಕು ಅಂತಂದ್ರೆ ಕೆಲವೊಂದು ರೈತರುಗಳದ್ದು ನಾವು ನಂಬರ್ಗಳನ್ನ ಕೊಡ್ತೀವಿ. ಆ ಏರಿಯಾಗಳಲ್ಲಿ ನಿಮ್ಗೆ ಯಾವ್ದು ಹತ್ರ ನಿಯರ್ ಬೈ ರೈತರು ಕೊಂಡ್ಕೊಂಡಿರ್ತಾರೆ, ಆ ನೀವು ಹೋಗ್ಬಿಟ್ಟು ಬೇಕಾದ್ರೆ ಪ್ರಾತ್ಯಕ್ಷಿಕೆಯನ್ನ ನೋಡಿಬಿಟ್ಟು ಕೊಂಡ್ಕೊಳೋದು ಉತ್ತಮ ಅಂತ ಹೇಳ್ತಾ ನಾನು ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ.